ರಾಧಾಕೃಷ್ಣ ರಾಧಾಕೃಷ್ಣ ಸಕುಟುಂಬಾನಾಂ ಕುಟುಂಬಾನಾಂ ಕ್ಷಮಾರ್ಥಂ ಧರ್ಮಾರ್ಥಕಾಮಮೋಕ್ಷಾರ್ಥಂ ವೀರಫಲಪುರುಷಾರ್ಥಸಿದ್ಧ್ಯರ್ಥಂ ಯೋಗಿನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಓಂ ಯೋಗಿನಾರಾಯಣ ಪ್ರಯಾಣ ಪರಿವ್ರಾಜಕಾಚಾರ್ಯಾಯ ನಮಃ, ಪರಮಹಂಸ ಸ್ವರೂಪಾಯ ನಮಃ, ಪರಬ್ರಹ್ಮೋಪಾಸಕಾಯ ನಮಃ, ಕೈವಾರ ಪ್ರನಿಲಯಾಯ ನಮಃ, ಕೈವಲ್ಯ ಪ್ರಬೋಧಕಾಯ ನಮಃ, ಕಾಮಿತಾರ್ಥಪ್ರದಾಯ ನಮಃ, ಕಾಲಜ್ಞಾನ ಪರಿಕರ್ತಾಯ ನಮಃ, ಕರುಣಾಸಂಪೂರ್ಣಾಯ ನಮಃ, ವೇದಾಂತ ಸಾರಾವತಂತಾಯ ನಮಃ, ವೇದಾಂತ.
ನಡೆ ನುಡಿಗೆ ನರಹರಿಯ ನಾಮ ಜಪಿಸಲಿಬೇಕು, ನಡೆ ನುಡಿಗೆ ನರಹರಿಯ ನಾಮ ಜಪಿಸಲಿಬೇಕು, ಜಾತಿ ಜನ್ಮಗಳೊಂದು ಸಮಗೂಡಬೇಕು, ಕೈವರಾಧಿಪನ ದಾಸ ದಾಸನಾಗಿರಬೇಕು, ಕೈವರಾಧಿಪನ ದಾಸ ದಾಸನಾಗಿರಬೇಕು, ಅಮರ ನಾರಾಯಣ ಸ್ವಾಮಿಯ ಭಜಿಸಲು ಮನವೇ, ಅಮರ ನಾರಾಯಣ ಸ್ವಾಮಿಯ ಭಜಿಸಲು ಮನವೇ. ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ ತಪೋಭೂಮಿ ಶ್ರೀ ಕ್ಷೇತ್ರ ಕೈವಾರ. ಈ ಶ್ರೀ ಕ್ಷೇತ್ರ ಕೈವಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಪವಿತ್ರ ಯಾತ್ರಾ ಸ್ಥಳ. ಇಲ್ಲಿ ಹರಿ ಹರ ಗುರು ನೆಲೆಸಿರ್ತಕ್ಕಂತಹ ಕ್ಷೇತ್ರ ಶ್ರೀ ಕ್ಷೇತ್ರ ಕೈವಾರ. ಈ ಶ್ರೀ ಕ್ಷೇತ್ರ ಕೈವಾರದಲ್ಲಿ ಆಷಾಢ ಮಾಸದ ಹುಣ್ಣಿಮೆಯಂದು ಬಹಳ ವಿಶೇಷವಾಗಿ ಸಿಂಗಾರಗೊಳ್ಳುತ್ತೆ. ಈ ಒಂದು ಕೈವಾರ ಕ್ಷೇತ್ರದಲ್ಲಿ ಈ ಮೂರು ದಿನಗಳ ಕಾಲ, ಅಂದ್ರೆ ಇದೇ ಜುಲೈ ಹತ್ತೊಂಬತ್ತು, ಇಪ್ಪತ್ತು ಮತ್ತೆ ಇಪ್ಪತ್ತ ಒಂದನೇ ತಾರೀಕು ಈ ಒಂದು ಗುರು ಪೂರ್ಣಿಮೆಯ ವಿಶೇಷವಾಗಿ ಗುರು ಪೂಜಾ ಮಹೋತ್ಸವ ಮತ್ತು ಸಂಗೀತೋತ್ಸವವನ್ನ ಬಹಳ ಶ್ರದ್ಧಾ ಭಕ್ತಿಗಳಿಂದ ವಿಜೃಂಭಣೆಯಿಂದ ಹಮ್ಮಿಕೊಳ್ತಕ್ಕಂತಹದ್ದು. ಇಂತಹ ಒಂದು ಪವಿತ್ರ ಕ್ಷೇತ್ರ ಶ್ರೀ ಕ್ಷೇತ್ರ ಕೈವಾರಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಇಲ್ಲಿ ಸಂಗೀತದ ಸಮರ್ಪಣೆಯನ್ನ ಮಾಡ್ತಕ್ಕಂತಹದ್ದು, ಎಲ್ಲ ಭಜನಾ ತಂಡಗಳವರು ಬಂದು ಸಾಗರೋಪಾದಿಯಲ್ಲಿ ಬಂದು ಇಲ್ಲಿ ಭಜನೆಯನ್ನ ಸಮರ್ಪಣೆ ಮಾಡ್ತಕ್ಕಂತಹದ್ದು. ಸಂಗೀತಗಾರರು ಬಂದು ಈ ಮೂರು ದಿನಗಳ ಕಾಲ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರು ರಚನೆ ಮಾಡಿರ್ತಕ್ಕಂತಹ ಕೀರ್ತನೆಗಳನ್ನ ಅವರಿಗೆ ಸಮರ್ಪಣೆಯನ್ನ ಮಾಡ್ತಕ್ಕಂತಹ ಒಂದು ಸಂಗೀತದ ಸಮರ್ಪಣೆಯನ್ನ ಈ ಒಂದು ವೇದಿಕೆಯಲ್ಲಿ ಮಾಡ್ತಕ್ಕಂತಹದ್ದು. ಇಲ್ಲಿ ಮೂರು ದಿನಗಳು ಕಾಲ ಲಕ್ಷಾಂತರ ಜನ ಭಕ್ತರು ಇಲ್ಲಿ ಸೇರ್ತಾರೆ. ಸದ್ಗುರು ಶ್ರೀ ಯೋಗಿನಾರಾಯಣ ಮಠ ಟ್ರಸ್ಟ್ ಸಮಿತಿ ಧರ್ಮಾಧಿಕಾರಿಗಳಾಗಿರ್ತಕ್ಕಂತಹ ಪೂಜ್ಯ ಡಾಕ್ಟರ್ ಎಂ ಆರ್ ಜಯರಾಮ್ ರವರ ನೇತೃತ್ವದಲ್ಲಿ ಬರ್ತಕ್ಕಂತಹ ಎಲ್ಲ ಭಕ್ತರಿಗೂ ಕೂಡ ಇಲ್ಲಿ ವಿಶೇಷವಾಗಿ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ, ಹಾಗೆಯೇ ಆ ಒಂದು ಅನ್ನಪ್ರಸಾದದ ವ್ಯವಸ್ಥೆ ಇರ್ಬೋದು, ಸದ್ಗುರುಗಳಿಗೆ ದರ್ಶನ ಮತ್ತೆ ಪೂಜೆ ವ್ಯವಸ್ಥೆಯನ್ನು ಮಾಡ್ತಕ್ಕಂತಹದ್ದು, ಬಂದಂತಹ ಸಂಗೀತಗಾರರಿಗೆ ಇರ್ತಕ್ಕಂತಹ ವ್ಯವಸ್ಥೆ ಎಲ್ಲವೂ ಕೂಡ ಬಹಳ ಅಚ್ಚುಕಟ್ಟಾಗಿ ನಡೀತಕ್ಕಂತಹದ್ದು. ಇಂತಹ ಒಂದು ಪವಿತ್ರ ಕ್ಷೇತ್ರವಾಗಿರ್ತಕ್ಕಂತಹ ಶ್ರೀ ಕ್ಷೇತ್ರ ಕೈವಾರದಲ್ಲಿ ಈ ಒಂದು ಗುರುಪೂರ್ಣಿಮೆಯ ಅಂಗವಾಗಿ ಇದೇ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತ ಒಂದು ನಿರಂತರವಾಗಿ ಎಪ್ಪತ್ತೆರಡು ಗಂಟೆಗಳ ನಾದೋಪಾಸನೆಯನ್ನ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ ಪಾದ ಪದ್ಮ ಕಮಲಗಳಿಗೆ ಸಮರ್ಪಣೆಯನ್ನು ಮಾಡ್ತಕ್ಕಂತಹದ್ದು. ಇಂತಹ ಒಂದು ಪುಣ್ಯ ಕಾರ್ಯದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಬನ್ನಿ, ಭಾಗವಹಿಸಿ ಸದ್ಗುರುಗಳ ಕೃಪೆಗೆ ಪಾತ್ರರಾಗಿ. ನನ್ನ ಹೆಸರು ಟಿ ಎಲ್ ಆನಂದ್ ಅಂತ ಹೇಳಿ, ಪ್ರವಚನಕಾರರು, ಶ್ರೀ ಯೋಗಿನಾರಾಯಣ ಸದ್ಗುರು ಶ್ರೀ ಯೋಗಿನಾರಾಯಣ ಮಠ, ಶ್ರೀ ಕ್ಷೇತ್ರ ಕೈವಾರ.